ಏಳಿದ ಕನಸು. ಕನ್ನಡದ ಸುಂದರವಾದ ಹಳ್ಳಿಯಲ್ಲಿ ಬೆಳೆಯುತ್ತಿದ್ದ ಮಾಧವ್ ಎಂಬ ಹುಡುಗನ ಜೀವನ ಕಥೆ ಇದು. ಮಾಧವ್ ಹುಟ್ಟಿದ್ದು ಗರಿಷ್ಠವಾಗಿ ಕೃಷಿಯನ್ನೇ ಅವಲಂಬಿಸಿದ ಕುಟುಂಬದಲ್ಲಿ. ಅವನ ಮನೆಯಲ್ಲಿ ಆಗಾಗ್ಗೆ ನೀರಿನ ಕೊರತೆ, ಬೆಳೆ ಇಳುವರಿ ಸಮಸ್ಯೆ ಇತ್ಯಾದಿ ಸಂಕಷ್ಟಗಳು ಇದ್ದವು. ಆದರೆ ಮಾಧವ್ಗೆ ಚಿತ್ರರಂಗದಲ್ಲಿ ಉದ್ಯೋಗ ಮಾಡಬೇಕೆಂಬ ಬಹಳ ದೊಡ್ಡ ಕನಸು ಇತ್ತು. ಮಾಧವ್ ಬಾಲ್ಯದಿಂದಲೇ ಪಕ್ಕದ ಪಟ್ಟಣಕ್ಕೆ ಹೋಗಿ ಚಿತ್ರಗಳನ್ನು ನೋಡುವ ಸೌಕರ್ಯ ಹೊಂದಿದ್ದ. ಚಿತ್ರಗಳು ಮಾತ್ರವಲ್ಲದೆ ಹಳ್ಳಿಯ ದಾರಿ, ಬೆಟ್ಟ, ಹೊಳೆ, ಹಸು, ಗಿಡ, ಮರಗಳು ಹೀಗೆ ಎಲ್ಲ ಅಂಶಗಳನ್ನು ತನ್ನ ಮನಸ್ಸಿನಲ್ಲಿ ಇಟ್ಟು ಚಿತ್ರ ಸೃಷ್ಟಿ ಮಾಡುತ್ತಿದ್ದ. ಹೀಗೆ ಮಾಧವ್ನನ್ನು ಪ್ರೋತ್ಸಾಹಿಸಿದವರು ಅವರ ಪೋಷಕರು ಮತ್ತು ಗುರುಗಳು. ಒಂದು ದಿನ ದೊಡ್ಡ ಹಂಗಾಮೆಗಳಿಂದಾಗಿ ಹಳ್ಳಿಯವರು ನಿಗೂಢ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರು. ಮಾಧವ್ ತನ್ನ ಹುರುಪಿನಿಂದ ಭೂಮಿ ಸಮರ್ ಸಮರ್ಪಿತವಾಗಿ ಕಸುಬು ಮಾಡಿ ಜೀವನ ಜಮೀನು ಉಳಿಸಲು ಪ್ರಯತ್ನಿಸುತ್ತಿದ್ದ. ಆದರೆ ಬಂಡಾಯದ ವರ್ಷಗಳು ಗತಿಯತ್ತ ಸಾಗುತ್ತಿದ್ದವು. ಆ ಸಮಯದಲ್ಲಿ ಮಾಧವ್ಗೆ ಕೊನೆಗೂ ಒಂದು ಅವಕಾಶ ಬಂತು. ನಗರದಲ್ಲಿ ನಡೆಯುವ ಚಿತ್ರರಂಗದ ಕಾರ್ಯಕ್ರಮಕ್ಕೆ ಆಮಂತ್ರಣವಾಯಿತು. ಮಾಧವ್ ಒಂದು ನಿರ್ಣಯ ಮಾಡಿಕೊಂಡು ತನ್ನ ಕನಸು ಮತ್ತು ನಂಬಿಕೆಯನ್ನು ಹೆಜ್ಜೆ ಹಾಕಿದ. ಮೊದಲನೇ ಬಾರಿ ಇದ್ದ ಪ್ರಯತ್ನಗಳು ವಿಫಲವಾದರೂ ಮಾಧವ್ ಹಗ್ಗ ಸಿಗದೆ ಏಕಾಗ್ರತೆಯಿಂದ ಪ್ರಯತ್ನಿಸುತ್ತಿರಲು ಅಂತಿಮವಾಗಿ ಒಂದು ಚಾನ್ಸ್ ಸಿಕ್ಕಿತು. ಮಾಧವ್ ತದನಂತರ ದಿನಗಳಲ್ಲಿ ತನ್ನ ಶ್ರಮ ಮತ್ತು ಪರಿಶ್ರಮದಿಂದ ಚಿತ್ರರಂಗದಲ್ಲಿ ಒಬ್ಬ ಸಮರ್ಥ ನಿರ್ದೇಶಕನಾಗಿ ಚಲನಚಿತ್ರಗಳನ್ನು ನಿರ್ಮಿಸಿ ಪ್ರಸಿದ್ಧಿಯ ಹೆಜ್ಜೆಗಳಿಗೆ ಏರಿದ. ಹಳ್ಳಿಯ ಕಷ್ಟ ಹೆದರಿಕೆಗಳ ನಡುವೆಯೂ ತನ್ನ ನಂಬಿಕೆಯಿಂದ ಮತ್ತು ಶ್ರಮದಿಂದ ತನ್ನ ಕನಸು ನನಸು ಮಾಡಿಕೊಂಡ. ಈ ಕತೆ ನಮಗೆ ಸವಾಲುಗಳ ಮುಂದೆ ನಿಲ್ಲಬೇಕಾದ ಶಕ್ತಿಯನ್ನು, ಧೈರ್ಯವನ್ನು ಮತ್ತು ನಿರಂತರ ಪ್ರಯತ್ನದ ಮಹತ್ವವನ್ನು ಹೇಳುತ್ತದೆ. ಮಾಧವ್ ಏಳಿದ ಕನಸು ಇಂದು ಇತರ ಯುವಕರಿಗೆ ಶಕ್ತಿಯುತವಾಗಿದೆ.